ಗೆಳೆಯರೇ, ಎಸ್ ಬಿ ಐ ಅಕೌಂಟ್ನ ಬ್ಯಾಲೆನ್ಸ್ ಹಾಗೂ ಮಿನಿ ಸ್ಟೇಟ್ಮೆಂಟ್ನ ನಾವು S M S miss call ಮೂಲಕ ಪಡ್ಕೊಳ್ಳೋದು ಹೇಗೆ ಅಂತ ಇವತ್ತು ಹೇಳ್ತೀನಿ. ನಿಮ್ಮ ಫೋನ್ ಅದು ಆ ಸಿಮ್ ಅನ್ನೋದು ಕೀಪ್ಯಾಡ್ ಫೋನಲ್ಲಿ ಇದ್ದರೆ ನಿಮಗೆ ಬ್ಯಾಲೆನ್ಸ್ ಚೆಕ್ ಮಾಡೋದಕ್ಕೆ ತೊಂದರೆ ಆಗ್ತಾ ಇದೆ ಅಂದರೆ, ಈ ನಂಬರ್ನ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಬ್ಯಾಲೆನ್ಸ್ ನಂಬರು ಮತ್ತು ಮಿಸ್ ಕಾಲ್ ನಂಬರು, ಆ ನಂಬರ್ನ ನೋಟ್ ಮಾಡಿ ಇಟ್ಕೊಳ್ಳಿ. ನೋಡಿ, ನಾನು ಮಿಸ್ ಕಾಲ್ ನಂಬರ್ಗೆ ನಾನು ಕಾಲ್ ಮಾಡ್ತೀನಿ. ಕಾಲ್ ಮಾಡಿದರೆ ಎರಡು ರಿಂಗ್ ಆಗಿಬಿಟ್ಟು ಆಟೋಮೆಟಿಕ್ಕಾಗಿ ಆ ನಂಬರ್ ಅನ್ನೋದು ಕಾಲ್ ಅನ್ನೋದು ಕಟ್ ಆಗುತ್ತೆ. ಆ, ನಾವು ಎರಡು ರಿಂಗ್ ಆಗೋವರೆಗೂ ನಾವು ವೇಟ್ ಮಾಡಬೇಕು. ರಿಂಗ್ ಆದ ತಕ್ಷಣದಲ್ಲಿ ಅದು ಆಟೋಮೆಟಿಕ್ಕಾಗಿ ಕಟ್ ಆಗೋವರೆಗೂ ಕೂಡ ನಾವು ವೇಟ್ ಮಾಡಬೇಕು. ನಾವು ಅವಾಗ ಕಟ್ ಮಾಡಬಾರ್ದು. ಆ, ಅದು ವೇಟ್ ಮಾಡಿದ ನಂತರ ತಕ್ಷಣದಲ್ಲಿ ಸ್ವಲ್ಪ ಕಟ್ ಮಾಡಿದ ನಂತರದಲ್ಲಿ ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಇಲ್ಲಿ ವೇಟ್ ಮಾಡಬೇಕು. ವೇಟ್ ಮಾಡಿದ ನಂತರದಲ್ಲಿ ನೋಡ್ಬೋದು, ಇಲ್ಲಿ ಒಂದು ಎಸ್ ಎಮ್ ಎಸ್ ರಿಸೀವ್ ಆಗಿದೆ ಸ್ನೇಹಿತರೆ. ಅದರ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡಿಬಿಟ್ಟು ನಾನು ತೋರಿಸ್ತೀನಿ, ಇಲ್ಲಿ ಬ್ಯಾಲೆನ್ಸ್ ತೋರಿಸ್ತಾ ಇದೆಯಾ ಇಲ್ವಾ ಅಂತ. ಇಲ್ಲಿ ನೋಡಿ, ಈ ರೀತಿ ಬ್ಯಾಲೆನ್ಸ್ ಅನ್ನೋದು ಇಲ್ಲಿ ತೋರಿಸ್ತಾ ಇದೆ. ಆ ನಂತರದಲ್ಲಿ ಮಿನಿ ಸ್ಟೇಟ್ಮೆಂಟ್ನ ಪಡ್ಕೊಳ್ಳೋದು ಹೇಗೆ ಅಂತ ಹೇಳ್ತೀನಿ. ಮಿನಿ ಸ್ಟೇಟ್ಮೆಂಟ್ ನಂಬರ್ ಕೂಡ ನಾನು ಸ್ಕ್ರೀನ್ ಮೇಲೆ ತೋರಿಸಿದ್ದೀನಿ. ಆ ಒಂದು ನಂಬರ್ಗೆ ಈ ರೀತಿ ಕಾಲ್ ಮಾಡಿ. ಇಲ್ಲಿ ನೋಡಿ, ಈ ರೀತಿ ಕಾಲ್ ಮಾಡಿ. ಕಾಲ್ ಮಾಡಿದ ತಕ್ಷಣದಲ್ಲಿ ಆಟೋಮೆಟಿಕ್ ಆಗಿ ಮತ್ತೆ ಕಾಲ್ ಅನ್ನೋದು ಕಟ್ ಆಗುತ್ತೆ. ಕಟ್ ಆದ ನಂತರದಲ್ಲಿ ನಾವು ಸ್ವಲ್ಪ ವೇಟ್ ಮಾಡೋಣ ಐದರಿಂದ ಹತ್ತು ಸೆಕೆಂಡ್ವರೆಗೆ. ನಾವು ವೇಟ್ ಮಾಡಿದ ತಕ್ಷಣದಲ್ಲಿ ನಿಮಗೆ ಮತ್ತೊಂದು ಎಸ್ ಎಮ್ ಎಸ್ ಅನ್ನೋದು ರಿಸೀವ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು. ಇದ್ರ ಮೇಲೆ ಕ್ಲಿಕ್ ಮಾಡಿ ನಾನು ತೋರಿಸ್ತೀನಿ. ಆ, ಈ ರೀತಿ ನೋಡ್ಬೋದು. ಮಿನಿ ಸ್ಟೇಟ್ಮೆಂಟ್ ಅಂದರೆ ಒಂದು ಐದರಿಂದ ಆರು ಟ್ರಾನ್ಸಾಕ್ಷನ್ಸ್ಗಳು ಇಲ್ಲಿ ನಮಗೆ ನೋಡೋದಕ್ಕೆ ಸಿಗುತ್ತೆ. ಈ ರೀತಿ ನಾವು ಎಸ್ ಬಿ ಐನ ಬ್ಯಾಲೆನ್ಸ್ ಮತ್ತು ಮಿನಿ ಸ್ಟೇಟ್ಮೆಂಟ್ನ ತುಂಬಾನೇ ಈಸಿಯಾಗಿ ಪಡ್ಕೋಬಹುದು.